ബഗല കോട്ട സ്റ്റാൻഡ് ദാഗ നന മൊതല പെട്ടെന്ന് നനഗ സിഗ്നൽ കൊട്ടി ಶ್ರೀ ಗುರು ಭಕ್ತ ಕನಕದಾಸರ ನೂರ ಮೂವತ್ತೇಳನೇ ಜಯಂತೋತ್ಸವದ ನಿಮಿತ್ತವಾಗಿ ನಮ್ಮ ರವಿ ಮೆಲೋಡೀಸ್ ಪರಂ ನಟ್ಟಿ ಕಲಾ ತಂಡದಿಂದ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬರಮಾಡ್ಕೊಳ್ತಾ ಇವತ್ತು ಭಾಳ ಪ್ರೀತಿಯಿಂದ ಸತತ ನಾಲ್ಕನೇ ಬಾರಿ ಅನ್ಸತ್ರ ನಾವು ಬರೋದು ಇಲ್ಲಿಗೆ ನೆರಳಿಕೆರೆಗಳ ಮುಖ ಭಾಳ ಪ್ರೀತಿಯಿಂದ ಬರಮಾಡಿಕೊಂಡಿರಿ ತಮ್ಮೆಲ್ಲರಿಗೂ ಕೂಡ ನಿಮ್ಮ ಪ್ರೀತಿಯ ಗಾಯಕ ನೊಂದ ಪ್ರೇಮಿಗಳ ಪರವಾಗಿರುವಂತಹ ನಿಮ್ಮ ಪ್ರೀತಿಯ ಮ್ಯೂಸಿಕ್ ಮೈಲಾರಿ ಮಾಡುವ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳ್ತಾ ಏನು ನಮ್ಮ ಭಕ್ತಿ ಕಾಡ್ ಚಲೋ ಇತ್ತು ನಿಮ್ಮ ಭಕ್ತಿಗೆ ದೇವರು ಬರ್ತಾವ ಇಲ್ಲ ಗೊತ್ತಿಲ್ಲ ನಮ್ಮ ಹಾಡಿಗೆ ಮಾತ್ರ ಒಳಗೆ ಒಟ್ಟು ಬಸ್ ಸ್ಟ್ಯಾಂಡ್ ಅದ ನನಗೆ ಮೊದಲ ನಾಲ್ಕು ದಿನ ಚೂಡಿ ಹಾಕೊಂಡ್ಕೋ ಅಲ್ಲ ಚ ಬಂದಿ ಬಸವೇಶ್ವರ ಸರ್ಕಲ್ ನ್ಯಾಗ ನನಗ ಸಿಗ್ನಲ್ ಕೊಟ್ಟಿ ಬಸವೇಶ್ವರ ಕಾಲೇಜ್ ನ್ಯಾಗ ಬಿಟ್ಟಿ ಯಾರು ಒಂದಿಜಗ ಆಗಿ ನಿಹಾರಿಚಿಂಚ ತಿಂಲ ಕೂಡ ದಿನ ಪ್ರೀತ ತಿಂದಿಲ್ಲ ತಿಂಡಿ ಬಿಟ್ಟು ಲೋ ಗೆಳೆಯ ನನ್ನ ಬೆರಳ நனராக நனராக நம்பின மயிலேன நின பிரீத்த நோடபின் திங்கின ஜாத நனிங்க யார கலசிக் கொடுத்தார நின கேலிதாஸ் பொட்டடி ஜம்புத்த ரஹணன கெலதி மோதகம்ஸ்தா ராதிவோமே ஹலதிதி தோஸ்தா நோட யவட்ட நனக சொந்த கலகலில நனமணி ஜோதி Aki chintaga hogena sotha velagalililla ಮರಿಗಳ ನನ್ನ ಪ್ರೀತಿ ನಾ ಲವ್ ಆತೋ ನಪುಡಾತೋ ಮೊನ್ನಿ ಔನೌನ ಮದಿವಚು ಕೈ ಮುಗೆತನ ಮಧುವಿಗೆ ಬಾರೋ ಅತ್ತಿತ್ತೋ